ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಮತ್ತೊಮ್ಮೆ ಕನ್ನಡ ಮಿತ್ರ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಕೂಡ ಸ್ವಾಗತ. ಈ ವಿಡಿಯೋದಲ್ಲಿ ಕನ್ನಡ ಸಾಹಿತ್ಯದಲ್ಲಿ ಒಂದು ಮುಖ್ಯವಾದ ವ್ಯಾಕರಣಾಂಶದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ವ್ಯಾಕರಣಾಂಶ ಶಾಲಾ ಮಕ್ಕಳಿಗೆ ಹಾಗೂ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಮತ್ತು ಯಾರೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರು ಮಾಡ್ತಾ ಇದ್ದೀರೋ ಅಂಥವರಿಗೆ ತುಂಬ ತುಂಬ ಉಪಯುಕ್ತವಾಗ್ತದೆ ಅಂಥೇಳಿ ನನ್ನ ಭಾವನೆ. ಏನೀಗ ಕರ್ನಾಟಕ ಸರ್ಕಾರದಿಂದ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ಕರೆದಿದ್ದಾರೆ. ಅದಕ್ಕೆ ತಯಾರಿ ಮಾಡುವಂಥವರು ಎಲ್ಲರೂ ಇದಕ್ಕೆ ಈ ಒಂದು ಅಂಶದಿಂದ ಸುಮಾರು ಪ್ರಶ್ನೆಗಳನ್ನು ಕೇಳುವಂತಹ ಸಾಧ್ಯತೆ ಇದೆ. ಈ chandassu ಅಂದ ತಕ್ಷಣ ಒಂದಷ್ಟು ಮಕ್ಕಳು ಬಹಳಷ್ಟು ಕಷ್ಟ ಇದು ಅಂಥೇಳಿ ಭಯ ಪಡ್ತಾ ಇರ್ತಾರೆ. ಆದರೆ ಈ chandassu ಅನ್ನೋದು ಅಷ್ಟೊಂದು ಕಷ್ಟದ ಅಂಶ ಅಲ್ಲ, ತುಂಬ ತುಂಬ ಸುಲಭವಾಗಿರೋದು. ಒಂದು ಸ್ವಲ್ಪ ಅದಕ್ಕೆ ನಾವು ಅರ್ಥ ಮಾಡ್ಕೊಂಬಿಟ್ರೆ ಭಾಳ ಸುಲಭವಾಗಿ ನೀವು ಇದರಲ್ಲಿ ಅಂಕವನ್ನು ಗಳಿಸ್ಕೊಳ್ಬಹುದು. ಬನ್ನಿ ನೋಡ್ತಾ ಹೋಗೋಣ. chandassu ಅಂದ್ರೇನು, ಛಂದಸ್ಸಿನ ಅರ್ಥ ಏನು, ಅದರಲ್ಲಿರುವಂಥ ವಿಧಗಳ್ಯಾವು ಮತ್ತು ಆ ವಿಧಗಳು ಏನು ಹೇಳ್ತಾ ಇದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ತಿಳಿಸ್ಕೊಡ್ತೀನಿ. ಇಲ್ಲಿ chandassu ಅಂತ, ಈ chandassu ಪದದ ಅರ್ಥವನ್ನು ನಾವು ಗಮನಿಸೋದಾದರೆ, chandassu ಅಥವಾ ಛಂದಸ್ಶಾಸ್ತ್ರ ಪದ್ಯದ ರಚನಾ ವಿನ್ಯಾಸ ಕ್ರಮವನ್ನು ತಿಳಿಸುವುದೇ chandassu. ಏನಪ್ಪ ಇದು ಪದ್ಯದ ರಚನಾ ವಿನ್ಯಾಸ, ಪದ್ಯವನ್ನು ಹೇಗೆ ರಚನೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡುವಂಥದ್ದು chandassu. ಅಂದರೆ ಹಳಗನ್ನಡದಲ್ಲಿ ಮತ್ತು ನಡುಗನ್ನಡದಲ್ಲಿ ಪದ್ಯವನ್ನು ರಚನೆ ಮಾಡಬೇಕಾದ್ರೆ ಅದಕ್ಕೊಂದು ನಿಯಮಗಳಿತ್ತು ಮತ್ತು ಪದ್ಧತಿಗಳಿತ್ತು. ಹೇಗಂದರೆ ಹಾಗೆ ಪದ್ಯವನ್ನು ರಚನೆ ಮಾಡೋದಕ್ಕೆ ಅಲ್ಲಿ ಅವಕಾಶ ಇರಲಿಲ್ಲ. ಇಷ್ಟೇ ಅಕ್ಷರಗಳಿರಬೇಕು, ಇಷ್ಟೇ ಮಾತ್ರೆಗಳಿರಬೇಕು, ಇಷ್ಟೇ ಗಣಗಳಿರಬೇಕು, ಇಲ್ಲಿ ಯತಿ ಬರಬೇಕು, ಇಲ್ಲಿ ಪ್ರಾಸ ಬರಬೇಕು ಅನ್ನೋ ಒಂದು ನಿಯಮಗಳಿತ್ತು. ಅವು ಎಲ್ಲೆಲ್ಲಿ ಬರಬೇಕು, ಹೇಗಿರಬೇಕು ಅನ್ನೋದನ್ನು ತಿಳಿಸ್ಕೊಡುವಂಥ ಒಂದು ಶಾಸ್ತ್ರವನ್ನೇ chandassu ಅಂಥೇಳಿ ನಾವಿಲ್ಲಿ ತಿಳ್ಕೊತೀವಿ. ಇದು ಇದರ ಅರ್ಥ ಆಯಿತು. ಛಂದಸ್ಸಿನಲ್ಲಿ ಇರುವಂಥ ವಿಧಗಳು ಮೂರು ವಿಧಗಳಾಗಿ ನಾವು ಛಂದಸ್ಸನ್ನು ವಿಂಗಡಿಸ್ತೇವೆ. ಒಂದು ಪ್ರಾಸ, ಇನ್ನೊಂದು ಯತಿ, ಒಂದು ಗಣ. ಹೀಗೆ ಮೂರು ರೀತಿಯಲ್ಲಿ ನಾವು ಈ ಛಂದಸ್ಸನ್ನು ವಿಂಗಡಣೆ ಮಾಡ್ತೀವಿ. ಒಂದೊಂದನ್ನಾಗೆ ನಾವು ತಿಳ್ಕೊಳ್ತಾ ಹೋಗೋಣ. ಇದು ಇದರಲ್ಲಿ ಮೊದಲನೆಯದು ಪ್ರಾಸ. ಪ್ರಾಸ ಪದದ ಅರ್ಥ, ಅದರ ವ್ಯಾಖ್ಯಾನವನ್ನು ನಾವು ನೋಡೋದಾದರೆ, ಪದ್ಯದ ಸಾಲುಗಳಲ್ಲಿ ಯಾವುದಾದರೂ ವ್ಯಂಜನಾಕ್ಷರ ಆದಿ, ಮಧ್ಯ ಮತ್ತು ಅಂತ್ಯದಲ್ಲಿ ಪುನರಾವರ್ತನೆಯಾಗುವುದೇ ಪ್ರಾಸ. ಅಂದರೆ ಪದ್ಯದ ಸಾಲುಗಳಲ್ಲಿ ಯಾವುದಾದ್ರೂ ಒಂದು ವ್ಯಂಜನ ಮತ್ತೆ ಮತ್ತೆ ಅದರ ಜಾಗದಲ್ಲೇ ಪುನರಾವರ್ತನೆ ಆಗ್ತದೆ. ಆ ಪುನರಾವರ್ತನೆ ಆಗುವಂಥ ಅಕ್ಷರ ಆದಿಯಲ್ಲಿ ಬರ್ಬೋದು, ಅಂತ್ಯದಲ್ಲೂ ಬರ್ಬೋದು, ಒಂದೊಂದು ಸಲ ಮಧ್ಯದಲ್ಲೂ ಕೂಡ, ಅಥವಾ ಅದನ್ನು ಒಳಪ್ರಾಸ ಅಂತಲೂ ಕೂಡ ಕರಿತೀವಿ. ಹೀಗೆ ಒಂದು ಅಕ್ಷರ ಮತ್ತೆ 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 ಪುನರಾವರ್ತನೆ ಆಗ್ತದೆ, ಅದನ್ನು ಪ್ರಾಸ ಅಂತ ಕರಿತೀವಿ. ಈಗ ಆದಿಪ್ರಾಸದಲ್ಲಿ ಮತ್ತೆ ಆರು ವಿಧಗಳನ್ನು ನಾವು ನೋಡ್ತೀವಿ. ಆದಿಪ್ರಾಸದಲ್ಲಿ ಮಾತ್ರ ನಾವು ವಿಧಗಳನ್ನು ನೋಡ್ತೇವೆ. ಮಧ್ಯಪ್ರಾಸ ಮತ್ತು ಅಂತ್ಯಪ್ರಾಸದಲ್ಲಿ ಯಾವುದೇ ರೀತಿಯ ಪ್ರಕಾರಗಳು ಬರುವುದಿಲ್ಲ. ಆದಿಪ್ರಾಸದಲ್ಲಿ ಮಾತ್ರ ವಿಧಗಳನ್ನು ನೋಡ್ತೀವಿ. ಏನು ಆದಿಪ್ರಾಸ ಅಂತಂದರೆ, ಆದಿಯಲ್ಲಿ ಯಾವುದಾದ್ರೂ ಒಂದು ವ್ಯಂಜನ ಮತ್ತೆ ಮತ್ತೆ ಪುನರಾವರ್ತನೆ ಆಗುವಂಥದ್ದು. ಯಾವುದ್ಯಾವುದು ಆದಿಪ್ರಾಸದಲ್ಲಿ ವಿಧಗಳು ಅಂತ ನಾವು ನೋಡೋದಾದರೆ, ಒಂದು ಸಿಂಹಪ್ರಾಸ, ಗಜಪ್ರಾಸ, ಹಯಪ್ರಾಸ, ಶರಭಪ್ರಾಸ, ವೃಷಭಪ್ರಾಸ, ಅಜಪ್ರಾಸ ಅಂಥೇಳಿ ಆದಿಪ್ರಾಸದಲ್ಲಿ ಮತ್ತೆ ಆರು ವಿಧಗಳನ್ನು ನಾವು ಗಮನಿಸ್ತೇವೆ. ನೋಡಿ, ಒಂದೊಂದನ್ನಾಗಿ ನಾವು ನೋಡ್ತಾ ಹೋಗೋಣ. ಸಿಂಹಪ್ರಾಸ ಏನಪ್ಪ ಸಿಂಹಪ್ರಾಸ? ನೀವು ಇದನ್ನು ಗಮನಿಸ್ತಾ ಇದ್ದರೆ ಎಲ್ಲ ಪ್ರಾಣಿಗಳ ಹೆಸರುಗಳನ್ನೇ ಇರುವಂಥದ್ದು ಇಲ್ಲಿ. ಪ್ರಾಸಾಕ್ಷರದ ಹಿಂದಿನ ಅಕ್ಷರ ಹ್ರಸ್ವವಾಗಿರುತ್ತದೆ. ಪ್ರಾಸಾಕ್ಷರ ಎಲ್ಲಿರ್ತದೋ ಅದರ ಹಿಂದಿನ ಅಕ್ಷರ ಆ ವ್ಯಂಜನದಲ್ಲಿ ಹ್ರಸ್ವ ಸ್ವರವನ್ನು ಹೊಂದಿರ್ತದೆ. ಅಂಥ ಪ್ರಾಸವನ್ನು ಏನಂತ ಕರಿತೀವಿ ಅಂದರೆ ಸಿಂಹಪ್ರಾಸ ಅಂತ ಕರಿತೀವಿ. ಉದಾಹರಣೆ ನಾನು ಇಲ್ಲಿ ಕೊಟ್ಟಿದ್ದೀನಿ ನೋಡಿ. ಇಲ್ಲಿ ಇದು ರನ್ನ ಬರೆದಿರುವಂತಹ ಗದಾಯುದ್ಧ ಕೃತಿಯಿಂದ ಆಯ್ಕೆ ಮಾಡಿಕೊಂಡಿರುವಂಥದ್ದು. ನಿಮಗೆ ಪೊಡೆಮಟ್ಟು ಪೋಪಿ ಸಮಕಟ್ಟಿಂ ಬಂದೆನ ಹಿತರೋಳ್ ಸಂಧಿಯನೇಂ. ಇಲ್ಲಿ ಪ್ರಾಸಾಕ್ಷರ ಎಲ್ಲಿದೆ ಅಂತ ನಾವು ಮೊದಲು ಗುರುತಿಸಬೇಕು. ಇದು ಯಾವ ಪ್ರಾಸ? ಆದಿಪ್ರಾಸ. ಆದಿಪ್ರಾಸದಂದರೆ ಸಾಲುಗಳ ಆದಿಯಲ್ಲಿ ಮೊದಲಲ್ಲೇ ಬಂದಿರೋದನ್ನ ಗಮನಿಸ್ತೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಮ ಅನ್ನೋದು ಇಲ್ಲಿ ಎರಡನೇ ಅಕ್ಷರ ಬಂದಿದೆ. ಎರಡನೇ ಸಾಲಲ್ಲೂ ಕೂಡ ಅದೇ ಅಕ್ಷರ ಬಂದಿದೆ. ಹೀಗೆ ನೋಡಿ, ಇಲ್ಲಿ ಪದ್ಯದ ಸಾಲುಗಳಲ್ಲಿ ಯಾವುದಾದರೂ ವ್ಯಂಜನಾಕ್ಷರ ಆದಿ, ಮಧ್ಯ ಮತ್ತು ಅಂತ್ಯದಲ್ಲಿ ಪುನರಾವರ್ತನೆ ಆಗುವುದೇ ಪ್ರಾಸ. ಇಲ್ಲಿ ನೋಡಿ, ಮ ಅಕ್ಷರ ಇಲ್ಲಿ ಒಂದ್ಸಲ ಬಂದಿದೆ, ಅದರ ಅದೇ ಜಾಗದಲ್ಲಿ ಇಲ್ಲೂ ಕೂಡ ಮ ಬಂದಿದೆ. ಹೀಗೆ ಒಂದು ಅಕ್ಷರ ಪುನರಾವರ್ತನೆ ಆಗಿದೆ. ಇಲ್ಲಿ ಸಿಂಹಪ್ರಾಸ ಅಂದರೆ ಅದರ ಹಿಂದಿನ ಅಕ್ಷರ ಹ್ರಸ್ವವಾಗಿರಬೇಕು ಅಂತ ಹೇಳಿದ್ದಾರೆ. ಹ್ರಸ್ವ ಅಂದರೆ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸುವಂಥ ಅಕ್ಷರಗಳು. ಎಲ್ಲಿದೆ ಅದು? ಅದನ್ನು ನಾವು ಗುರುತಿಸೋದ್ರೆ ಈ ಅಕ್ಷರ ನೋಡಿ. ಪ್ರಾಸಾಕ್ಷರದ ಹಿಂದಿನ ಅಕ್ಷರ ಏನಿದೆ? ನೀ ಇದೆ.
ಇಲ್ಲಿರುವಂಥ ವ್ಯಂಜನ ನ ವ್ಯಂಜನ ಮತ್ತು ಅದರಲ್ಲಿರುವಂಥ ಸ್ವರ ಯಾವುದಪ್ಪ ಅಂತಂದರೆ ಈ ಸ್ವರ. ಈ ಇ ಅನ್ನೋದು ಹ್ರಸ್ವವಾಗಿರ್ತದೆ. ಮತ್ತು ಈ ಅಕ್ಷರದನ್ನು ಗಮನಿಸಿ, ಸ ವ್ಯಂಜನ, ಅದರಲ್ಲಿರುವಂತಹ ಸ್ವರ ಅ, ಇದು ಕೂಡ ಹ್ರಸ್ವ ಸ್ವರ. ಹೀಗೆ ಸಿಂಹಪ್ರಾಸ ಅಂತಂದರೆ ಪ್ರಾಸಾಕ್ಷರ, ಈ ಪ್ರಾಸಾಕ್ಷರದ ಹಿಂದಿನ ಅಕ್ಷರ ಯಾವತ್ತೂ ಕೂಡ ಹ್ರಸ್ವವಾಗಿರ್ತದೆ. ಈ ರೀತಿ ಹ್ರಸ್ವವಾಗಿರುವಂಥ ಸ್ವರ ಪ್ರಾಸವನ್ನು ಆದಿಪ್ರಾಸದಲ್ಲಿ ಸಿಂಹಪ್ರಾಸ ಅಂತೇಳಿ ಕರಿತೀವಿ. ಇದು ನಿಮ್ಗೆ ಅರ್ಥ ಆಗಿದೆ ಅಂತೇಳಿ ನಾನು ಭಾವಿಸ್ತೀನಿ. ಈಗ ಗಜಪ್ರಾಸವನ್ನು ನೋಡೋಣ. ಇದರ ಅರ್ಥ ಪ್ರಾಸಾಕ್ಷರದ ಹಿಂದಿನ ಅಕ್ಷರ ದೀರ್ಘವಾಗಿರ್ತದೆ. ಇಲ್ಲಿ ನಾವೇನು ನೋಡಿದ್ವಿ, ಸಿಂಹಪ್ರಾಸದಲ್ಲಿ ಪ್ರಾಸಾಕ್ಷರದ ಹಿಂದಿನ ಅಕ್ಷರ ಹ್ರಸ್ವ ಸ್ವರವಾಗಿರ್ತದೆ, ಅಂದರೆ ಒಂದು ಮಾತ್ರ ಕಾಲದಲ್ಲಿ ಉಚ್ಚಾರಣೆ ಮಾಡುವಂಥದ್ದು. ಗಜಪ್ರಾಸ ಅಂದರೆ ಪ್ರಾಸಾಕ್ಷರದ ಹಿಂದಿನ ಅಕ್ಷರ ದೀರ್ಘವಾಗಿರ್ತದೆ, ಅಂದರೆ ಇದರಲ್ಲಿ ಎಷ್ಟು ಮಾತ್ರೆ ಇರ್ತದೆ? ಎರಡು ಮಾತ್ರೆಗಳಲ್ಲಿ ಉಚ್ಚಾರಣೆ ಮಾಡುವಂಥದ್ದು. ಇಲ್ಲಿ ಒಂದು ಉದಾಹರಣೆ ಕೊಟ್ಟಿದ್ದೀನಿ, ಅದನ್ನು ನೀವು ಗಮನಿಸ್ಬೋದು. ಕಾದದಿರೆನಜ್ಜ ಪಾಂಡವರಾದರ್ ಮೇಣಿಂದನೊಂದೇ ಸಮರದೊಳಾಮ್ಮೆ. ಇಲ್ಲಿ ಎರಡು ಸಾಲು ಕಂದ ಪದ್ಯದ ಎರಡು ಸಾಲುಗಳನ್ನು ನಾನು ತಗೊಂಡಿದ್ದೀನಿ. ಇಲ್ಲಿ ಪ್ರಾಸಾಕ್ಷರ ಯಾವುದು ಅದನ್ನು ಮೊದಲು ನಾವು ಗುರುತಿಸಬೇಕು. ಪ್ರಾಸಾಕ್ಷರ ದ ಅನ್ನೋ ಒಂದು ವ್ಯಂಜನ ಬಂದಿದೆ. ಮೊದಲನೇ ಸಾಲಲ್ಲೂ ಅದೇ ಜಾಗದಲ್ಲಿ ಬಂದಿದೆ, ಎರಡನೇ ಸಾಲಲ್ಲೂ ಕೂಡ ಅದೇ ಜಾಗದಲ್ಲಿ ಬಂದಿದೆ, ದ ವ್ಯಂಜನ ಬಂದಿದೆ. ಪ್ರಾಸಾಕ್ಷರದ ಹಿಂದಿನ ಅಕ್ಷರ, ಆ ವ್ಯಂಜನ ಯಾವುದಾದ್ರೂ ಆಗಿರ್ಬೋದು, ಅದರಲ್ಲಿರುವಂಥ ಸ್ವರ ಬಹಳ ಮುಖ್ಯ. ಏನಾಗಿರ್ತದೆ? ದೀರ್ಘವಾಗಿರ್ತದೆ. ಇಲ್ಲಿ ನೋಡಿ, ಕ ಅನ್ನೋ ಒಂದು ವ್ಯಂಜನ ಇದೆ. ಆ ಕ ವ್ಯಂಜನದಲ್ಲಿ ಯಾವ ಸ್ವರ ಇದೆ ಅಂತಂದರೆ ದೀರ್ಘ ಸ್ವರ ಇದೆ. ಅಂದರೆ ಇಲ್ಲಿ ಕ ಪ್ಲಸ್ ಆ is equal to ಕ. ಇಲ್ಲೂ ಕೂಡ ಹಾಗೇನೆ ಕ ಪ್ಲಸ್ ಆ, ಸಾರಿ, ಇಲ್ಲಿರುವಂತಹ ಸ್ವರ ರ, ರ ಪ್ಲಸ್ ಆ is equal to ರ ಆಗಿದೆ. ಇಲ್ಲಿರುವಂಥದ್ದು ದೀರ್ಘ ಸ್ವರ, ಆ ಅನ್ನೋದು ದೀರ್ಘ ಸ್ವರವಾಗಿದೆ. ಹೀಗೆ ಪ್ರಾಸಾಕ್ಷರದ ಹಿಂದಿನ ಅಕ್ಷರ ದೀರ್ಘವಾಗಿರುವಂಥ ಪ್ರಾಸವನ್ನು ಅಂತ ಕರಿತೀವಿ, ಗಜಪ್ರಾಸ ಅಂತ ಹೇಳಿ ಕರಿತೀವಿ. ಇನ್ನು ಹಯಪ್ರಾಸವನ್ನು ನಾವು ಗಮನಿಸುವುದಾದರೆ ಇದು ಒಂದು ಸ್ವಲ್ಪ ವಿಭಿನ್ನವಾಗಿರ್ತದೆ ಸಿಂಹಪ್ರಾಸ ಮತ್ತು ಗಜಪ್ರಾಸ. ಸಿಂಹಪ್ರಾಸದಲ್ಲಿ ಪ್ರಾಸಾಕ್ಷರದ ಹಿಂದಿನ ಅಕ್ಷರ ಹ್ರಸ್ವ, ಗಜಪ್ರಾಸದಲ್ಲಿ ಪ್ರಾಸಾಕ್ಷರದ ಹಿಂದಿನ ಅಕ್ಷರ ದೀರ್ಘ. ಇದು ನೋಡಿ, ಹಯಪ್ರಾಸ ಪ್ರಾಸಾಕ್ಷರವು ಸಜಾತಿ ಸಂಯುಕ್ತಾಕ್ಷರವಾಗಿರುತ್ತದೆ. ಸಂಯುಕ್ತಾಕ್ಷರ ಅಂದರೆ ಒತ್ತಕ್ಷರ, ಅದು ಸಜಾತಿ ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರದಿಂದ ಕೂಡಿರುತ್ತದೆ. ಅಂದರೆ ಎರಡು ವ್ಯಂಜನಗಳು, ಒಂದೇ ಜಾತಿಯ ವ್ಯಂಜನಗಳು ಒಟ್ಟಿಗೆ ಬಂದಿರ್ತವೆ. ಅದನ್ನೇ ನಾವು ಇಲ್ಲಿ ಸಜಾತಿ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಹಯಪ್ರಾಸದ ವಿಶೇಷತೆ ಇಲ್ಲಿ ಗಮನಿಸಬೇಕು. ಪ್ರಾಸಾಕ್ಷರ ಯಾವುದು? ಪ್ರಾರಂಭದ ಎರ ಸಾಲಿನಲ್ಲಿ ಎರಡನೇ ಅಕ್ಷರ, ಎರಡನೇ ಸಾಲಿನಲ್ಲಿ ಎರಡನೇ ಅಕ್ಷರ ಟ ಅನ್ನೋ ಒಂದು ವ್ಯಂಜನ ಬಂದಿದೆ. ಇಲ್ಲಿ ಎರಡು ಟಾಗಳು ಒಟ್ಟಿಗೆ ಬರ್ತದೆ. ಅಂದರೆ ಟ ಅಕ್ಷರದ ಒತ್ತಕ್ಷರ ಬಂದಿದೆ. ಹಾಗಾಗಿ ನೋಡಿ ಇಲ್ಲಿ ಏನಾಗತ್ತೆ, ಟ ಪ್ಲಸ್ ಟ ಪ್ಲಸ್ ಆ is equal to ಟ ಆಗತ್ತೆ. ಹಾಗಾಗಿ ಸಜಾತಿ ಸಂಯುಕ್ತಾಕ್ಷರ ಇರುವಂತಹ ಪ್ರಾಸವನ್ನು ಹಯಪ್ರಾಸ ಅಂತ ಕರಿತೀವಿ. ನೋಡಿ ಇಲ್ಲಿ ಪುಟ್ಟಿದ, ಇಲ್ಲಿ ಹುಟ್ಟಿದ. ಇದು ಕೂಡ ರನ್ನ ಬರೆದಿರುವಂತಹ ಗದಾಯುಧದಿಂದ ಆಯ್ಕೆ ಮಾಡಿಕೊಂಡಿರುವಂಥದ್ದು. ಪುಟ್ಟಿದ ನೂರುವರು ಎನ್ನೊಡ ಹುಟ್ಟಿದ ನೂರುವರು ಮೆದಿರ್ಚೆ ಸತ್ತೊಡೆ ಕೋಪ. ಇದು ಈ ರೀತಿರುವಂಥದ್ದು ಪ್ರಾಸಾಕ್ಷರ. ಇದು ಹಯಪ್ರಾಸದ ವಿಶೇಷತೆ. ಇನ್ನು ಏವನ ಕುಸು ಇನ್ನು ಶರಭಪ್ರಾಸವನ್ನು ನಾವು ಗಮನಿಸೋದಾದರೆ ಶರಭಪ್ರಾಸ ಹಯಪ್ರಾಸಕ್ಕೆ ವಿರುದ್ಧವಾಗಿರುವಂಥದ್ದು. ಪ್ರಾಸಾಕ್ಷರವು ವಿಜಾತಿ ಸಂಯುಕ್ತದಿಂದ ಕೂಡಿರುತ್ತದೆ. ಸಂಯುಕ್ತ ಸಜಾತಿ ಸಂಯುಕ್ತ ಅಕ್ಷರ ಅಂದರೆ ಒಂದೇ ಜಾತಿಯ ಎರಡು ವ್ಯಂಜನಗಳು ಬಂದಿರ್ತವೆ. ಇಲ್ಲಿ ಬೇರೆ ಬೇರೆ ಜಾತಿಯ ಎರಡು ವ್ಯಂಜನಗಳು ಬಂದಿರೋದನ್ನು ನಾವು ಗಮನಿಸ್ತೀವಿ. ಆ ರೀತಿ ಇರುವಂಥದ್ದನ್ನು ಶರಭಪ್ರಾಸ ಅಂತ ಕರಿತೀವಿ. ಇಲ್ಲಿ ಗಮನಿಸ್ತಾ ಇರ್ಬೋದು ನೀವು. ಇದು ನಾನು ಜೈಮಿನಿ ಭಾರತದಲ್ಲಿ ಬಂದಿರುವಂತಹ ಷಟ್ಪದಿಯಲ್ಲಿ ನಾನು ಇದನ್ನು ಆಯ್ಕೆ ಮಾಡ್ಕೊಂಡಿದ್ದೆ. ನಿಮಗೆ ಈ ಗೊತ್ತಾಗಲಿ ಅಂತೇಳಿ ಎರಡು ಸಾಲು ಮಾತ್ರ ತಗೊಂಡಿದ್ದೀನಿ. ಇನ್ನು ಉಳಿದ ನಾಲ್ಕು ಸಾಲುಗಳಲ್ಲಿ ಎರಡನೇ ಅಕ್ಷರ ಇದೇ ಅಕ್ಷರ ಬಂದಿರ್ತದೆ. ಇಲ್ಲಿ ಬಂದಿರುವಂಥ ಪ್ರಾಸಾಕ್ಷರ ಯಾವುದು? ಮುಖ್ಯವಾಗಿ ಬಂದಿರುವಂಥ ಲ ಅಕ್ಷರವನ್ನು ನಾವು ನೋಡ್ತೀವಿ. ನೋಡಿ ಇಲ್ಲಿ ಲ ಅಕ್ಷರಕ್ಕೆ ಗ ಒತ್ತಕ್ಷರ ಬಂದಿರುವಂಥದ್ದು. ಇಲ್ಲೂ ಲ ಅಕ್ಷರ ಇದೆ, ಇಲ್ಲೂ ಕೂಡ ಲ ಅಕ್ಷರ ಇದೆ, ಎರಡಕ್ಕೂ ಕೂಡ ಗ ಒತ್ತಕ್ಷರ. ಬೇರೆ ಬೇರೆ ಜಾತಿಯ ಅಕ್ಷರಗಳು ಒತ್ತಕ್ಷರ ರೂಪದಲ್ಲಿ ಬಂದರೆ ಅದನ್ನು ಶರಭಪ್ರಾಸ ಅಂತ ಕರಿತೀವಿ. ಇದಿಷ್ಟು ಶರಭಪ್ರಾಸ ಆಯಿತು. ಮುಂದೆ ನಾವೀಗ ವೃಷಭಪ್ರಾಸವನ್ನು ಗಮನಿಸೋಣ. ಪ್ರಾಸಾಕ್ಷರವು ಅನುಸ್ವರದಿಂದ ಕೂಡಿರುತ್ತದೆ. ಇಲ್ಲಿ ಒಂದು ಉದಾಹರಣೆಯನ್ನು ಕೊಟ್ಟಿದ್ದೆ ನಾನಿಲ್ಲಿ. ಅಂತೆಂಬನಾರ್ಗೆ ಪಿರಿದೋಂ ಭ್ರಾಂತುದಲೇಂ ದ್ರೋಣನೆಂಬನೇಂ ಪಾರ್ವಣೆ ಪೇ ಅಂತ ಎರಡು ಸಾಲು ಕೊಟ್ಟಿದೆ. ಇದು ಕೂಡ ಕಂದ ಪದದಲ್ಲಿರುವಂಥದ್ದು. ಹಾಗಾಗಿ ಎರಡು ಸಾಲನ್ನು ತಗೊಂಡಿದ್ದೀನಿ. ಉಳ್ ಇನ್ನು ಉಳಿದ ಎರಡು ಸಾಲಗಳಲ್ಲೂ ಕೂಡ ಇದು ಸಾಮಾನ್ಯವಾಗಿ ಬಂದಿರುವುದನ್ನು ನಾವು ಗಮನಿಸ್ತೀವಿ. ಇಲ್ಲಿ ಪ್ರಾಸಾಕ್ಷರವು ಅನುಸ್ವರದಿಂದ ಕೂಡಿರುತ್ತದೆ. ಇಲ್ಲಿ ನೀವು ಗಮನಿಸಬೇಕಾಗಿರುವಂಥದ್ದು ಯಾವುದು ಪ್ರಾಸಾಕ್ಷರ ಅಂತಂದರೆ ಇಲ್ಲಿ ತ ಅನ್ನೋದು ವ್ಯಂಜನ ಇರ್ತದೆ. ಆ ಪ್ರಾಸಾಕ್ಷರದ ಹಿಂದೆ ಅನುಸ್ವರ ಬಂದಿರೋದನ್ನು ನಾವು ಗಮನಿಸ್ತೀವಿ. ಇದು ಅನುಸ್ವರ ಅಂ ಅಂತ ಬಂದಿದೆ. ಈ ಅನುಸ್ವರದಿಂದ ಕೂಡಿರುವಂತಹ ಪ್ರಾಸವನ್ನು ವೃಷಭ ಪ್ರಾಸ ಅಂಥೇಳಿ ನಾವು ಕರಿತೀವಿ. ಈ ರೀತಿ ಬರುವಂಥದ್ದನ್ನು ಇದು ನಿಮಗೆ ಅರ್ಥ ಆಯಿತು ಅಂಥೇಳಿ ನಾನು ಭಾವಿಸ್ತೇನೆ. ಮುಂದೆ ಇದಕ್ಕೆ ವಿರುದ್ಧವಾಗಿರುವಂಥದ್ದು ಅಜಪ್ರಾಸದ ಬಗ್ಗೆ ನಾವು ಇಲ್ಲಿ ಗಮನಿಸೋಣ. ಪ್ರಾಸಾಕ್ಷರವು ವಿಸರ್ಗದಿಂದ ಕೂಡಿರ್ತದೆ. ಪ್ರಾಸಾಕ್ಷರದ ಹಿಂದಿನ ಅಕ್ಷರ ವಿಸರ್ಗ ಅಲ್ಲಿ ಖಂಡಿತವಾಗ್ಲೂ ಬಂದಿರಲೇಬೇಕಾಗತ್ತೆ. ಅದನ್ನು ಅಜಪ್ರಾಸ ಅಂತ ಹೇಳಿ ಕರಿತೀವಿ. ನಾವು ಇಲ್ಲಿ ಉದಾಹರಣೆಯನ್ನು ಕೊಟ್ಟಿದ್ದೇನೆ, ಎರಡು ಸಾಲ ಮಾತ್ರ ಕೊಟ್ಟಿದ್ದೇನೆ, ನೀವು ಗಮನಿಸ್ಬೋದು. ಅಹ ಪೊರೆವ ನೀವನೇ ಶಹ ಪಾತ್ರ ನೆನಲ್ಕೆ. ಇಲ್ಲಿ ಪ್ರಾಸಾಕ್ಷರ ಯಾವುದು? ಪ ಅನ್ನೋ ಒಂದು ವ್ಯಂಜನ. ಆ ವ್ಯಂಜನದ ಹಿಂದೆ ನಾವು ಯಾವುದನ್ನು ಗಮನಿಸ್ತೀವಿ ಅಂದರೆ ವಿಸರ್ಗವನ್ನು ಗಮನಿಸ್ತೀವಿ. ಅಹ ಪೊರೆವ ನೀವನೇ ಶಹ ಪಾತ್ರ ನೆನಲ್ಕೆ, ಹೀಗೆ ಅನ್ ವಿಸರ್ಗದಿಂದ ಕೂಡಿದ್ರೆ ಅದನ್ನು ಅಜಪ್ರಾಸ ಅಂತ ಹೇಳಿ ಕರಿತೀವಿ. ಪ್ರಿಯ ವೀಕ್ಷಕರೇ, ಈಗ ಆದಿಪ್ರಾಸದ ವಿಧಗಳನ್ನು ನಿಮಗೆ ಯಾವ ರೀತಿ ಆಗತ್ತೆ ಅನ್ನೋದನ್ನು ನಿಮಗೆ ತಿಳಿಸಿದ್ದೀನಿ. ಸಿಂಹಪ್ರಾಸ ಪ್ರಾಸಾಕ್ಷರದ ಹಿಂದಿನ ಅಕ್ಷರ ಹ್ರಸ್ವಸ್ವರವಾಗಿರುತ್ತದೆ. ಗಜಪ್ರಾಸ ಪ್ರಾಸಾಕ್ಷರದ ಹಿಂದಿನ ಅಕ್ಷರ ದೀರ್ಘಸ್ವರವಾಗಿರ್ತದೆ. ಹಯಪ್ರಾಸ ಪ್ರಾಸಾಕ್ಷರವು ಸಜಾತಿ ಸಂಯುಕ್ಷರದಿಂದ ಸಂಯುಕ್ತಾಕ್ಷರದಿಂದ ಕೂಡಿರುತ್ತದೆ. ಶರಭಪ್ರಾಸ ಪ್ರಾಸಾಕ್ಷರವು ವಿಜಾತಿ ಸಂಯುಕ್ತಾಕ್ಷರದಿಂದ ಕೂಡಿರುತ್ತದೆ. ವೃಷಭಪ್ರಾಸ ಪ್ರಾಸಾಕ್ಷರವು ಅಥವಾ ಅದರ ಹಿಂದಿನ ಅಕ್ಷರ ಅನುಸ್ವಾರದಿಂದ ಕೂಡಿರುತ್ತದೆ. ಅಜಪ್ರಾಸ ಪ್ರಾಸಾಕ್ಷರವು ಅಥವಾ ಹಿಂದಿನ ಅಕ್ಷರ ವಿಸರ್ಗದಿಂದ ಕೂಡಿರುತ್ತದೆ. ಹೀಗೆ ಆದಿಪ್ರಾಸದಲ್ಲಿ ನಾವು ಆರು ವಿಧಗಳನ್ನು ನಾವು ಗಮನಿಸ್ತೇವೆ. ಈ ಒಂದು ಆದಿಪ್ರಾಸ ತಮಗೆ ಅರ್ಥ ಆಗಿದೆ ಅಂಥೇಳಿ ನಾನು ಇದರಲ್ಲಿ ಭಾವಿಸ್ತೇನೆ. ಈಗ ಮುಂದೆ ಈ ಯತಿಯ ಬಗ್ಗೆ ನಾವು ಗಮನಿಸೋಣ. ಯತಿ ಎಂದರೇನು, ಅದರ ಅರ್ಥವನ್ನು ನಾವು, ಇದು ಬಹಳ ಸುಲಭ, ಸಣ್ಣದಾಗಿರುವಂಥದ್ದು. ಇದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಪ್ರಾಸ ಮತ್ತು ಯತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟು ಮುಂದಿನ ಭಾಗದಲ್ಲಿ ಗಣವನ್ನು ನಿಮಗೆ ಹೇಳ್ತಾ ಹೋಗ್ತೇನೆ. ಈಗ ಯತಿಯ ಬಗ್ಗೆ ತಿಳಿಯೋಣ ಬನ್ನಿ. ಯತಿ ಅಂತಂದರೆ ಬಹಳ ಸುಲಭವಾಗಿದೆ. ಹಿಂದಿನ ಹಳಗನ್ನಡ ಮತ್ತು ನಡುಗನ್ನಡ ಪದ್ಯಗಳಲ್ಲಿ ಇದನ್ನು ನಾವು ಗಮನಿಸ್ತೀವಿ. ಏನಪ್ಪ ಇದು ಯತಿ, ಇದರ ಅರ್ಥ ಅಂತಂದರೆ ಪದ್ಯವನ್ನು ವಾಚಿಸುವಾಗ ಅರ್ಥಕ್ಕೆ ಅಡ್ಡಿಯಾಗದಂತೆ ಉಸಿರು ತೆಗೆದುಕೊಳ್ಳಲು ನಿಲ್ಲಿಸುವ ಸ್ಥಾನವನ್ನು ಯತಿ ಎನ್ನುವರು. ಈಗ ನಾವು ಪದ್ಯವನ್ನು ವಾಚನ ಮಾಡಬೇಕಾದ್ರೆ ಉಸಿರು ಬಿಡದೆ ಪದ್ಯವನ್ನು ವಾಚಿಸಬೇಕು. ಆಗ ಆ ಪದ್ಯವನ್ನು ಹಾಗೇ ಉಸಿರು ಬಿಡದೆ ವಾಚನ ಮಾಡ್ತಾ ಇದ್ದರೆ ಅರ್ಥಕ್ಕೆ ಅಡ್ಡಿಯಾಗತ್ತೆ, ಬೇರೆ ಬೇರೆ ರೀತಿಯ ಅರ್ಥ ಬರುವುದುಂಟು. ಆಗ ಆ ಉಸಿರನ್ನು ತೆಗೆದುಕೊಳ್ಳೋದಕ್ಕೆ ನಿಲ್ಲಿಸುವಂಥ ಒಂದು ಸ್ಥಾನವನ್ನು ನಾವೇನಂತ ಕರಿತೀವಿ ಅಂತಂದರೆ ಛಂದಸ್ಸಿನಲ್ಲಿ ಯತಿ ಅಂಥೇಳಿ ನಾವು ಕರಿತೀವಿ. ಇದು ಯತಿಯ ಬಗ್ಗೆ ನಿಮಗೆ ಇಷ್ಟು ಮಾತ್ರ ತಿಳ್ಕೊಂಡಿದ್ರೆ ಸಾಕಾಗತ್ತೆ. ಇದ್ರ ಬಗ್ಗೆ ಅನೇಕ ವೈಯಾಕರಣಿಗಳು, ಮೀಮಾಂಸಕರು ಬೇರೆ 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 ರೀತಿಯ ಅರ್ಥಗಳನ್ನು ತಿಳಿದುಕೊಂಡಿದ್ದಾರೆ. ನಾನು ನಿಮಗೆ ಹೇಳ್ತಾ ಇರುವಂಥದ್ದು ಏನಂದರೆ, ಹತ್ತನೇ ತರಗತಿ ಶಾಲಾ ಮಕ್ಕಳಿಗೆ ಹತ್ತನೇ ತರಗತಿವರೆಗೂ ಮತ್ತು S D A, F D A, police constable ಮತ್ತು ಟಿ ಇ ಟಿಗಳಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಯತಿಯ ಬಗ್ಗೆ ಇಷ್ಟನ್ನು ನೀವು ತಿಳ್ಕೊಂಡ್ರೆ ಸಾಕು ಅಂತ ನನ್ನ ಭಾವನೆ. ಹಾಗಾಗಿ ಇಲ್ಲಿಗೆ ನಾನು ಈ ತರಗತಿಯನ್ನು ಮುಗಿಸ್ತೀನಿ. ಮುಂದಿನ ತರಗತಿಯಲ್ಲಿ ಈ ಗಣದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಗಣ ಭಾಳಷ್ಟು ಮುಖ್ಯವಾಗಿರುವಂಥದ್ದು. ಛಂದಸ್ಸು ಅನ್ನೋದು ಇಲ್ಲೇ ಪ್ರಾರಂಭ ಆಗುತ್ತೆ. ನಮಗೆ ಬಹಳಷ್ಟು ಕನ್ಫ್ಯೂಷನ್ ಆಗುವಂಥದ್ದು. ಇದನ್ನು ಸವಿವರವಾಗಿ ನಿಮಗೆ ಮುಂದಿನ ತರಗತಿಯಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ತೆ.